ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಬಂದ್ಗೆ ಜಗಳೂರು ತಾಲೂಕಿನ ನಮ್ಮ ಕರ್ನಾಟಕ ಸೇನಾ ವತಿಯಿಂದ ಬೆಂಬಲ ನೀಡಲಾಗುವುದಿಲ್ಲವೆಂದು ನಮ್ಮ ಕರ್ನಾಟಕ ಸೇನೆಯ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತ, ದಾವಣಗೆರೆ ಜಿಲ್ಲಾ ಅಧ್ಯಕ್ಷರಾದ ರಾಜು, ಜಗಳೂರು ತಾಲೂಕಿನ ಅಧ್ಯಕ್ಷರಾದ ಶಿವಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಶಶಿಧರ್ ರೆಡ್ಡಿ, ಖಜಾಂಚಿಗಳಾದ ನವೀನ್ ಕುಮಾರ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಕಲ್ಪನಾ, ಮಹಿಳಾ ಘಟಕದ ತಾಲೂಕು ಗೌರವ ಅಧ್ಯಕ್ಷರಾದ ಶ್ರೀಮತಿ ಬೊಮ್ಮಕ್ಕ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ಸೇನೆ ಜಗಳೂರು ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕ ಹಾಗೂ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಸುಜಾತಮ್ಮವರು, ರಾಜಪ್ಪ ಅವರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಅವರು, ಮಹಿಳಾ ಘಟಕದ ಅಧ್ಯಕ್ಷರಾದ ಕಲ್ಪನಾ ಮೇಡಮ್ ಅವರು, ಬೊಮ್ಮಕ್ಕನವರು ಹಾಗೂ ನವೀನ್ ಅವರು. ನಾವು ನಾವು ತಮ್ಮಲ್ಲಿ ಕೇಳಿಕೊಳ್ಳುವುದು ಏನೆಂದರೆ, ನಾಳೆ ಇಪ್ಪ ಶನಿವಾರ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದ್ ಕನ್ನಡ ಸಂಘಗಳು ಕರೆದು ಕರೆದಿರುವುದರಿಂದ ನಾವು ಆ ಸಂಘಟನೆಗೆ ನಾವು ಬಂದಿಗೆ ಬೆಂಬಲವಿಲ್ಲ. ಕಾರಣ ಏನೆಂದರೆ, ನಾವು ಹೋರಾಟ ಮಾಡುವುದು ಮಾತ್ರ ನಮ್ಮ ಸಂಘಟನೆಯ ಗುರಿ. ಹಾಗಾಗಿ ನಾವು ಈ ಎಕ್ಸಾಮ್, ಮಕ್ಕಳ exam, P U C exam, S L C exam ಇರುವುದರಿಂದ ನಾವು ಹೋರಾಟಕ್ಕೆ ಮಾತ್ರ ಬೆಂಬಲ ಕೊಡುತ್ತೇವೆ. ಹಾಗೂ ಕಾರ್ಮಿಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಹಾಗೂ ಆಟೋ ಚಾಲಕರಿಗೆ, ಬಸ್ ಚಾಲಕರಿಗೆ ತೊಂದರೆ ಆಗಬಾರದೆಂದು ನಾವು ಈ ಪ್ರತಿಭಟನೆಗೆ ಬೆಂಬಲವಿಲ್ಲ, ಈ ಬಂದ್ಗೆ ಬೆಂಬಲವಿಲ್ಲ.
ಹ್ಮ್.
ನಮಸ್ತೆ. ನಮ್ಮ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡಕೋಟೆ ಅಣ್ಣವರ ಆದೇಶವಾಗಿ ನಮ್ಮ ತಾಲೂಕಿನ ಕಲ್ಪನಾರು ಮತ್ತು ಶಿವಣ್ಣರು ಎಲ್ಲ ನಮ್ಮ ಪದಾಧಿಕಾರಿಗಳು ಸೇರುವುದು ಇವತ್ತು ಉದ್ದೇಶ ಏನೆಂದರೆ, ಶನಿವಾರ ಇಪ್ಪತ್ತೆರಡು ಕರ್ನಾಟಕ ಬಂದಿದೆ ಅಂತ ವಾಟಾಳ್ ನಾಗರಾಜ್ ಅಣ್ಣವರು ಹೇಳಿದ್ದಾರೆ. ನಾವು ಈ ಬಂದಿಗೆ ನಮ್ಮ ಕರ್ನಾಟಕ ಸೈನ್ಯದಿಂದ ಬಂದಿಗೆ ನಾವು ಇದಾಗ್ತಾ ಇಲ್ಲ, ಬೆಂಬಲ ಕೊಡ್ತಾ ಇಲ್ಲ. ಯಾಕೆ ಅಂತ ಅಂದರೆ ಇವತ್ತಿನ ದಿವಸ ಮಕ್ಕಳು ಎಸ್ ಎಲ್ ಸಿ ಎಕ್ಸಾಮ್ ಇದೆ, ಮತ್ತು ನಾವು ಬಂದ್ ಮಾಡಿದ್ರೆ ಮಕ್ಕಳು ಎಕ್ಸಾಮ್ಗೆ ಅಡ್ಡಿ ಆಗುತ್ತೆ. ಮತ್ತು ಕೂಲಿ ಮಾಡೋರು ಎಲ್ಲ ಇದ್ದಾರೆ, ಒಂದು ಫುಟ್ಪಾತ್ ಮೇಲೆ ಸೊಪ್ಪು ತರಕಾರಿ ಅವರೆಲ್ಲ ಇದ್ದಾರೆ. ಅವರು ಒಪ್ಪತ್ತಿನ ಜೀವನಕ್ಕೋಸ್ಕರ ಜೀವನ ಮಾಡ್ತಾ ಇರ್ತಾರೆ. ನಾವು ಬಂದ್ ಮಾಡಿದ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ. ಹಂಗಾಗಿ ನಾವು ಈ ಬಂದಿಗೆ ಇದು ಮಾಡ್ತಾ ಇಲ್ಲ.
ಹ್ಮ್.
ನಮಸ್ತೆ. ನಮ್ಮ ಕರ್ನಾಟಕ ಸೇನೆ ಸಂಘಟನೆ ಅಧ್ಯಕ್ಷರಾದ ಬಸವರಾಜ್ ಪಡಕೋಟೆ ಅಣ್ಣರವರ ಅವರ ಆದೇಶ ಮೇರೆಯಿಂದ ನಾವೊಂದು ಸಭೆ ಕರೆದಿದ್ದೀವಿ. ಆದರೆ ಈ ಸಭೆಯ ಉದ್ದೇಶವೇನೆಂದರೆ, ಇಪ್ಪತ್ತೆರಡಕ್ಕೆ ನಮ್ಮ ಇದು ಕರ್ನಾಟಕ ಬಂದ್ ಇರುವುದರಿಂದ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆಲ್ಲ, ಕನ್ನಡ ಕನ್ನಡ ಪರ ಹೋರ ಇದು ಸಂಘಟನೆಗಳಿಗೆಲ್ಲ ಕರೆ ಬರುವುದು ಬಂದಿರುವುದರಿಂದ ನಾವು ಅದಕ್ಕೋಸ್ಕರ ಇದು ಸಭೆ ಕರೆದಿದ್ದೀವಿ. ಇದರಲ್ಲಿ ಏನಪ್ಪ ಅಂದರೆ, ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ ಅಂತ ಹೇಳಿದ್ದಾರೆ. ನಮ್ಮ ಸಂಘಟನೆಯಿಂದ ನಾವು ಅದಕ್ಕೆ ಬೆಂಬಲ ಕೊಡ್ತಿಲ್ಲ. ಉದ್ದೇಶ ಏನಪ್ಪ?
ಎಲ್ರಿಗೂ ನಮಸ್ತೆ. ಇವತ್ತು ನಾವಿಲ್ಲಿ ಸಭೆ ಕರೆದಿರುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ ಪಡುಕೋಟೆ ಅವರು ಇವತ್ತು ನಮಗೆ ಒಂದು ಸಭೆ, ಎಲ್ಲ ಕಡೆಯೂ ನಮ್ಮ ಕರ್ನಾಟಕ ಸೇನೆ ಯಾವೆಲ್ಲ ಸಂಘಟನೆಗಳು ಒಂದು ಸಭೆ ಮಾಡಿ ಆ, ಒಂದು ಆದೇಶ ಸೂಚಿಸಿದ್ದಾರೆ. ಆ ಆದೇಶ ಏನಪ್ಪ ಅಂದರೆ, ನಾವು ಇವತ್ತು ಆ, ನಾಳೆ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದ್ ಅಂತ ಹೇಳಿರೋದ್ರಿಂದ ನಾವು ಬಂದ್ಗೆ ಕ- ಯಾವುದೇ ಬೆಂಬಲ ಇಲ್ಲ.